ಜುಗೂಳದಲ್ಲಿ ಸವಳು-ಜವಳು ಯೋಜನೆಗೆ ಚಾಲನೆ. ರೈತ ಬೆಳೆದರೇ ದೇಶ ಸಮೃದ್ಧಿ: ಶಾಸಕ ರಾಜು ಕಾಗೆ. ರೈತರು ಚೆನ್ನಾಗಿ ಬೆಳೆ ಬೆಳೆದಾಗ ಮಾತ್ರ ಆ ದೇಶದ ಜನರು ಸುಖವಾಗಿರಲು ಸಾಧ್ಯವಾಗುತ್ತದೆ. ಉತ್ತಮ ಬೆಳೆಗಳನ್ನು ಬೆಳೆಯಲು ಸರ್ಕಾರ ಅವರಿಗಾಗಿ ಅನೇಕ ಯೋಜನೆಗಳನ್ನು ರೂಪಿಸಿದ್ದು, ಬಂಜರು ಜಮೀನುಗಳಾಗಿರುವ ರೈತರ ಭೂಮಿಯನ್ನು ಸವಳು ಜವಳು ಯೋಜನೆಯಿಂದ ಫಲವತ್ತಾಗಿಸುವ ಪ್ರಯತ್ನ ಸರ್ಕಾರದಿಂದ ನಡೆಸಲಾಗುತ್ತಿದ್ದು, ರೈತರು ಇದರ ಲಾಭ ಪಡೆದುಕೊಳ್ಳಬೇಕೆಂದು ಶಾಸಕ ರಾಜು ಕಾಗೆ ಹೇಳಿದರು. ಅವರು ರವಿವಾರ ದಿನಾಂಕ 24ರಂದು ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ಕೃಷಿ ಇಲಾಖೆಯ ವತಿಯಿಂದ 288 ಎಕರೆ ಜಮೀನುಗಳನ್ನು ರೂಪಾಯಿ 1.44 ಕೋಟಿ ಅನುದಾನದಲ್ಲಿ ಸವಳು ಮುಕ್ತ ಮಾಡುವ ಸವಳು ಜವಳು ಯೋಜನೆಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಬೆಳಗಾವಿ ಜಿಲ್ಲೆಯ ಕೃಷ್ಣಾ ನದಿ ತೀರದ ತಾಲೂಕಿನಲ್ಲಿ ರೈತರ ಜಮೀನುಗಳು ಹೆಚ್ಚಿನ ನೀರಿನಿಂದಾಗಿ ಸವಳು ಪ್ರದೇಶಗಳಾಗಿ ಬೆಳೆ ಬಾರದಂತಾಗಿ ಬಂಜರಾಗಿವೆ. ಈ ಯೋಜನೆಯಿಂದ ಬಂಜರು ಜಮೀನುಗಳನ್ನು ಫಲವತ್ತಾಗಿಸಿ ಎಕರೆಗೆ 30ರಿಂದ 40 ಟನ್ ಕಬ್ಬು ಬೆಳೆಯನ್ನು ಎಕರೆಗೆ 60ರಿಂದ 70 ಟನ್ವರೆಗೆ ಹೆಚ್ಚಿಸಬಹುದಾಗಿದೆ. ಸರ್ಕಾರದ ವಿಶೇಷ ಗಮನ ಸೆಳೆದು ಈ ಅನುದಾನವನ್ನು ಕ್ಷೇತ್ರಕ್ಕೆ ತರಲಾಗಿದ್ದು, ರೈತರು ಇದರ ಲಾಭ ಪಡೆದು ಉತ್ತಮ ಬೆಳೆಗಳನ್ನು ಪಡೆಯುವ ಮೂಲಕ ಅಭಿವೃದ್ಧಿ ಹೊಂದಬೇಕೆಂದರು. ಚಿಕ್ಕೋಡಿ ಜಿಲ್ಲಾ ಕೃಷಿ ಇಲಾಖೆಯ ನಿರ್ದೇಶಕ HD Kolekar ಮಾತನಾಡಿ, ಶಾಸಕ ರಾಜು ಕಾಗೆಯವರ ಪ್ರಯತ್ನದಿಂದ ಸವಳು ಜವಳು ಯೋಜನೆಯಲ್ಲಿ ಜುಗುಳ್ ಮತ್ತು ಕಾಗವಾಡ ಗ್ರಾಮದಲ್ಲಿ 288 ಎಕರೆ ಸವಳು ಭೂಮಿಯನ್ನು ಸವಳು ಜವಳು ಯೋಜನೆಯ ಮುಖಾಂತರ ಅಭಿವೃದ್ಧಿ ಪಡಿಸಲಾಗುತ್ತಿದ್ದು, ಇದರಿಂದ ಒಟ್ಟು 273 ರೈತರಿಗೆ ಅನುಕೂಲವಾಗಲಿದೆ ಎಂದರು.
ಇದು ಅಡಿಗಳು ಖುಲ್ಲಾ ಬೇಕ್ರಲ್ಲ, ಅಲೆಗಳು ಖುಲ್ಲಾ ಆದಂಗೆ ಆದಂಗೆ ಹಾಕೋತ ಹೋಗ್ತೇವೆ. ಅವ್ರು ರೈತರು ಹೆಂಗೆ ಸಹಕಾರ ಕೊಡ್ತಾರೆ ಹಂಗೆ ಮಾಡ್ತೇವೆ. ನಾವೇನೆಲ್ಲ ರೆಡಿ ಐತೆ ನಮ್ಮದು. ಆದರೆ ಇದು ವಿಶೇಷ ಅಂದ್ರೆ ನಾನು ಮೊನ್ನೆ ಬೆಳಗಾವದಲ್ಲಿ ಫಸ್ಟ್ ಅಧಿವೇಶನದಾಗ ಒಂದು ಕ್ವಶನನ್ನು ಕೇಳಿದ್ದೆವು. ನಮ್ಮಲ್ಲಿ ಅಗ್ರಿಕಲ್ಚರ್ದಿಂದ ಸವಳು ಜವಳಕ ಏನು ನೀವು ಆದ್ಯತೆ ಕೊಡ್ತೀರಿ ಅಂದಾಗ ಅದು ಒಂದು ವರ್ಷಕ್ಕೆ ಒಂದು 5 ಲಕ್ಷ 10 ಲಕ್ಷ ಕೊಡ್ತಿದ್ರು. 5 ಲಕ್ಷ 10 ಲಕ್ಷ ನಿವದ್ದಿ ತೋರಿಸಿದಂಗೆ ಆತೈತಿ, ಅದು ಆಗೋದಿಲ್ಲ. ಒಂದು 10-10 ಕೋಟಿ ರೂಪಾಯಿ ಪ್ರತಿ ವರ್ಷ ಒಂದು ಮತಕ್ಷೇತ್ರಕ್ಕೆ 10 ಕೋಟಿ. ಮತ್ತು ಇವೆಲ್ಲ ಎಲ್ಲ ಕಡೆ ಇಲ್ಲ. ಇದು ನಮ್ಮ ರಿವರ್ ಬೆಲ್ಟ್, ಎಲ್ಲಿ ಕೃಷ್ಣಾ ರಿವರ್ ಬೆಲ್ಟ್ದಾಗ ಮಾತ್ರ ಇವು ಸವಳು ಜವಳದಾಗ ಆಗಿದಾವು. ಇಲ್ಲಿ ಹುಕ್ಕೇರಿಗಿಲ್ಲ, ಆಮೇಲೆ ಖಾನಾಪುರಕ್ಕಿಲ್ಲ, ಇಲ್ಲಿ ನಮ್ಮಲ್ಲಿ ಸೌದತ್ತಿಗಿಲ್ಲ, ಇಲ್ಲೇ ಯಮಕನಮರಡಿಗಿಲ್ಲ, ಎಲ್ಲ ಮತಕ್ಷೇತ್ರಕ್ಕೆ ಬರೋದಿಲ್ಲ ಅದು. ಇದು ಬರೋದಂದ್ರೆ ಅಥಣಿ, ಕಾಗವಾಡ, ಚಿಕ್ಕೋಡಿ, ಅಂದ್ರೆ ಚಿಕ್ಕೋಡಿ, ಸದಲಗ, ರಾಯಬಾಗ್, ಜಮಖಂಡಿ, ಇಲ್ಲಿ ಸವಳು ಜವಳ ಆಗಿದಾವೆ. ಈಗ ಫಾರ್ ಎಕ್ಸಾಂಪಲ್ ಸೌದಿಗೆ, ಸತ್ತಿ ಸೌದಿಗೆ ಅಬೌವ್ 50%, 60% ಜಮೀನುಗಳ ಉಪಯುಕ್ತ ಇಲ್ಲದ ಆಗಿದಾವು. ಅವತ್ತನ್ನು ಉಪಯೋಗ ಮಾಡ್ಬೇಕು. ರೈತರು ಬದುಕಬೇಕಾದ್ರೆ ಇವು ಸವಳು ಜವಳು ನಮ್ಗೆ ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಕೊಟ್ಟದ್ದಾಗಿ ಡ್ರೈನೇಜ್ ಸಿಸ್ಟಮ್ ಮಾಡಿ ಆ ಡ್ರೈನೇಜ್ ನೀರು ಔಟ್ಲೆಟ್ ಹೋಗುವಂಗೆ ಮಾಡಬೇಕು. ಅದನ್ನು ಸವಳು ಜವಳು ಮಾಡಿದ್ದಾದ್ರೆ ಈ ಕೃಷ್ಣಾ ಮಡವಾಳಕ್ಕೆ ಎಲ್ಲ ರೈತರು ತಮ್ಮ ತಮ್ಮ ಸ್ವಂತದ್ದು ಮಾಡ್ಕೊಳಿದ್ರು. ಅವ 20-30 ಟನ್ ಬೆಳೀತಿದ್ದವರು. ಈಗ ಅವ್ರು ಯಾವಾಗ ಸವಳು ಜವಳು ಮಾಡ್ಕೊಂಡ್ರು ಈಗ 60-50 ಮ್ಯಾಗ ಹೋಗಿದಾವೆ. ಅಂದ್ರೆ ಎಕರೆಗೆ 20-20 ಟನ್ ಹೆಚ್ಚಿಗೆ ಬೀಳುವಂಥ ವ್ಯವಸ್ಥೆಗೆ ಬಂದಿದ್ದಾರೆ. ಅಂದ್ರೆ ಒಂದು ವರ್ಷನಾಗ ಅವರು ರೊಕ್ಕ ಹೊಂಟು. ಅದು ಮೊದಲೆಲ್ಲ 30-40 ಲಕ್ಷ ಪರ್ ಎಕರೆಗೆ 40,000, ಸಾರಿ 40-50 ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ಈಗ 1.5ರಿಂದ 1.5 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ. 1.5 ಲಕ್ಷ ರೂಪಾಯಿ ಎಕರೆ ಖರ್ಚು ಮಾಡ್ಕೊಳ್ಳುವಂಥ ನಮ್ಮ ರೈತರ ಅಷ್ಟು ಶ್ರೀಮಂತರಲ್ಲ. ಯಾಕಂದ್ರೆ 2 ಎಕರೆ, 3 ಎಕರೆ, 4 ಎಕರೆ, 10 ಎಕರೆದವ್ರು ಇದ್ದಾರೆ. ರೈತರು ಈ ನಮ್ಮ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಇರೋದ್ರಿಂದ ರೈತರ ಬದುಕುವುದ ಕಠಿಣ ಆಗಿಬಿಟ್ಟೈತಿ ಇವತ್ತು. ಅದಕ್ಕೆ ಸವಳು ಜೋಳ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ದ ಈಗ ನಮ್ಮ ಕೇಂದ್ರ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು ಹೆಚ್ಚಿಗೆ ಹೆಚ್ಚು ಅನುದಾನ ಸವಳು ಜೋಳಕ್ಕೆ ಕೊಡ್ರಿ ನೀವು ಅಂತೇಳಿ ಬೇಡಿಕೆ ಇಟ್ಟಿದ್ದೀವಿ. ರೈತರ ಬದುಕಿದ್ರೆ ದೇಶ ಬದುಕ್ತೈತಿ. ಇನ್ನು ಮುಂದೆ ನಾವು ರೈತರಿಗೆ ಯಾವ ಬದುಕುವಂಥ ಯೋಜನೆಗಳು ಇಲ್ಲ. ನಾನು ಯಾವಾಗಲ ಹೇಳ್ತಿರ್ತೇನೆ, ನಾವು ರೈತಾಪಿ ದೇಶ ನಮ್ಮದು, ಎಲ್ಲ ಒಕ್ಕಲ್ತನದಿಂದ ಅವಲಂಬಿರೋದು ಮತ್ತು ಹಳ್ಳಿಗಳಿಂದ ಕೂಡಿದಂಥ ದೇಶ. ನಾವು ಒಕ್ಕಲ್ತನನೇ ಬದುಕಲಿಲ್ಲ ಅಂದ್ರೆ ಇಡೀ ದೇಶ ತಿನ್ನುದೇನ? ಒಂದು ಫ್ಯಾಕ್ಟ್ರಿ ತೆಗೆದು ಜಮೀನು ಹೋಯ್ತು, ರಸ್ತೆ ಮಾಡಿದೆವು ಜಮೀನು ಹೋಯ್ತು, ಮನೆ ಕಟ್ಟಿದೀವಿ ಜಮೀನು ಹೋಯ್ತು. ಇವು ಜಮೀನ ವರ್ಷ ವರ್ಷ ಕಡಿಮೆ ಆಕೋತ ಹೊಂಟೈತಿ. ಮತ್ತು ಈ ಸೌಳು ಜವಳಟ ಅದು ಅಂದ್ರೆ ಇಡೀ ದೇಶದ 145 ಕೋಟಿ ಜನ ಏನು ತಿನ್ನೋರು? ಬೇರೆ ದೇಶದಿಂದ ಇನ್ಮೇಲೆಲ್ಲ ನಾವು ತರಿಸ್ಬೇಕಾದೈತಿ. ಮತ್ತು ನಮ್ಮ ದೇಶದಾಗ ನಾವು ಬೇರೆ ದೇಶಕ್ಕೆ ರಫ್ತು ಮಾಡುವಂಥ ಯೋಗ್ಯತೆ ಇರೋರು ನಾವು ಜಮೀನುಗಳೆಲ್ಲ ಹಾಳು ಮಾಡ್ಕೊಂಡೀವಿ ಅಂದ್ರೆ ತಿನ್ನೋದೇನು ನಾವು ದೇಶದ ಜನ ಎಲ್ಲ ಮುಂದಿನ ಪೀಳಿಗೆಗೆ ಬದುಕುದು ಹೆಂಗೆ? ಈಗ ನಮ್ಮದೆಲ್ಲ ಅದು ಇನ್ನು ಮುಂದಿನ ಪೀಳಿಗೆಗೆ ಬದುಕಬೇಕಾದ್ರೆ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಅದು ರೈತರಿಗೆ ಬದುಕುವಂಥ ವ್ಯವಸ್ಥೆ ಹೆಚ್ಚಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ. Okay, thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕಾಗವಾಡ ಹೋಬಳಿ ಮತ್ತು ಕಾಗವಾಡ ಊರ ಮತ್ತು ಜೂಗಳ ಊರಿಗೆ ಸಂಬಂಧಪಟ್ಟಂಥ ಈ ಹಳ್ಳಿ ಒಳಗೆ ಸವಳು ಜವಳು ಪ್ರದೇಶವನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಈ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಇವತ್ತು 288 ಎಕರೆ ಭೂಮಿ, ಸುಮಾರು 115 ಹೆಕ್ಟರ್ಸು 144 ಲ್ಯಾಕ್ಸ್ ಒಳಗೆ ಸವಳು ಜವಳವನ್ನು ಏನು ಕ್ಷಾರೀಯ ಭೂಮಿ ಇದೆ ಇವತ್ತು, ಆ ಭೂಮಿ ಕ್ರಮೇಣ ಬಾದಾಗ್ತಾ ಇದೆಯಲ್ಲ, ಅದು ಕಲ್ಟಿವೇಶನ್ ಯೋಗ ಆಗ್ತಾ ಇಲ್ಲ. ಆ ಭೂಮಿಯನ್ನು ಕಲ್ಟಿವೇಶನ್ ಯೋಗ ಮಾಡಬೇಕು. ರೈತರಿಗೆ ಏನಪ್ಪ ಅಂತಂದ್ರೆ ಆದಾಯದಲ್ಲಿ ದ್ವಿಗುಣ ಆಗಬೇಕು. ಆಮೇಲೆ ರೈತರ ಉತ್ಪನ್ನವನ್ನು ಹೆಚ್ಚು ಮಾಡಲಿಕ್ಕೆ ಸಲುವಾಗಿ ಕೃಷಿ ಇಲಾಖೆ ವತಿಯಿಂದ ಇವತ್ತು ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ಅವರದೇ ಒಂದು ವಿಶೇಷವಾದಂತಹ ಪ್ರಯತ್ನ ಇದರಲ್ಲಿದೆ. ಯಾಕಂದ್ರೆ ಮಾನ್ಯ ಶಾಸಕರು ಅಸೆಂಬ್ಲಿಯಲ್ಲೂ ಕೂಡ ಸಾಕಷ್ಟು ಇದರ ಬಗ್ಗೆ ಮಾತಾಡಿದರು. ಅದರ ಅನ್ವಯವಾಗಿ ಇವತ್ತು ಬೆಳಗಾವಿ ಜಿಲ್ಲೆಗೆ ಗ್ರಾಂಟ್ಸ್ ಬಂದಿದೆ. ಅದಕ್ಕೆ ಹೆಚ್ಚಿನ ಗ್ರಾಂಟ್ಸನ್ನು ಕಾಗವಾಡ ಮತಕ್ಷೇತ್ರಕ್ಕೆ ಮತ್ತು ಅಥಣಿ ಮತಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ. ಅದಕ್ಕೆ ಇವತ್ತು ಸುಮಾರು 144 ಲಕ್ಷದೊಳಗೆ ಸುಮಾರು 115 ಹೆಕ್ಟೇರ್ ಭೂಮಿಯನ್ನು ಬರುವ ದಿವಸಗಳಲ್ಲಿ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಇವತ್ತು ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ಇವತ್ತು ಚಾಲನೆ ಕೊಟ್ಟಿದ್ದೀವಿ.
ಈ ಸಮಯದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ನಿಂಗನಗೌಡ ಬಿರಾದಾರ್, ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್, ಕಾಕಾಸಾಬ್ ಪಾಟೀಲ್, ಉಮೇಶ್ ಪಾಟೀಲ್, ಸೌರಭ್ ಪಾಟೀಲ್, ಶಾಂತಿನಾಥ್ ಕರವ್, ಅನಿಲ್ ಕಡೋಲೆ, ರಾಜು ಕಡೋಲೆ, ಸುರೇಶ್ ಪಾಟೀಲ್, ಅವಿನಾಶ್ ಪಾಟೀಲ್, ನಿತಿನ್ ಪಾಟೀಲ್, ಬಾಬಾ ಸಾಬ್ ತಾರ್ದಾಳೆ, ಅಭಯ್ ಶಹಾ, ಗುತ್ತಿಗೆದಾರರಾದ ಬಸವರಾಜ್ ಮಗ್ದುಂ, ಪ್ರವೀಣ್ ಭಜಂತ್ರಿ, ರಾಜು ಮರಡಿ, ಸಿದ್ದಾರೂಢ್ ನ್ಯಾಮಗೌಡ್, ಸೋಹಿತ್ ಪಾಟೀಲ್, ನಿಖಿಲ್ ಭಜಂತ್ರಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.